ಸೊ ಫ್ರೆಂಡ್ಸ್, ಒಬ್ಬರು ಮೆನ್ಷನ್ ಮಾಡಿದ್ರು ಬ್ರೋ ಈ ವಿಡಿಯೋದಲ್ಲಿರೋ ಕಮೆಂಟ್ ನೋಡಿ ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋ ನೋಡಿ, ಆಮೇಲೆ ಕಮೆಂಟ್ಸ್ ನೋಡೋಣ.
ಇಬ್ರು ಮೂರು ಜನ ಹುಡುಗಿರ್ನ ಮೇಂಟೈನ್ ಮಾಡೋ ನೀವು ಹುಡುಗರು, ನಿಮ್ಗೇನ್ ಅನ್ಸುತ್ತೆ?
ನಮ್ಗ ನಮ್ಗೇನ್ ಅನ್ಸುತ್ತೆ ಅಂದ್ರೆ, ಆ ಇಬ್ರು ಮೂರ್ ಜನ ಇರ್ತಾರಲ್ಲ ಹುಡುಗಿರು, ಅವ್ರದ್ದು ಅವ್ರ ಜೊತೆಲಿ ನಿಮ್ಮಂತವ್ರಿಬ್ರು ಬಂದ್ ಸೇರ್ಕೊಂಡ್ರೆ ಮೂರು ಪ್ಲಸ್ ಎರಡು ಐದು. ಸಾಂಪ್ರದಾಯಿಕ ಪ್ರಕಾರ ಐದು ತರಹದ ರುಚಿ ರುಚಿಯಾದ ಅಡುಗೆಯನ್ನ ಸೇವನೆ ಮಾಡುವ ಭಾಗ್ಯ ನಮ್ಗೆ ಸಿಗುತ್ತೆ.
ಹಾಗಾದ್ರೆ ಬನ್ನಿ ಶುರು ಮಾಡೋಣ.
ನಮ್ಗ ನಮ್ಗೇನ್ ಅನ್ಸುತ್ತೆ ಅಂದ್ರೆ,
ನಿಮ್ಗೇನ್ ಅನ್ಸುತ್ತೋ ಬಿಡುತ್ತೋ, ಕೇಳೋರಿಗೆ ಏನೇನ್ ಅನ್ಸುತ್ತೋ. ಅತ್ತೆ ಮಗಳು ಪೂಜೆ ಮಾಡ್ಲಿಕ್ಕೆ ರೆಡಿ ಮಾಡಿದ್ದಾರೆ.
ಬೇಗ ಅತ್ತೆ ಮನೆಗೆ ಹೋಗ್ಬೇಕಂತೆ.
ಏನೇನೋ ಅರ್ಥ ಬರ್ತಿದೆ ನಿಮ್ಮ ಮಾತಲ್ಲಿ. ಹೊಗ್ಗೋ ಇವನವನ.
ಅತ್ತೆ ಮಗಳು ನೇಣು ಹಾಕೊಳ್ಳೋಕೆ ಹಗ್ಗ ಹುಡುಕ್ತಾ ಇದ್ದಾಳೆ.
ನಿಮ್ಮ ಅತ್ತೆ ಮಗಳ ಹತ್ರನೇ ಮಾಡಿಸ್ಕೊಳ್ಳಿ ಆ ಐದು ಸಾಂಪ್ರದಾಯಿಕ ಅಡಿಗೆ. ನಾನು ಬಿಸಿ ಬಿಸಿ ಕಜ್ಜಾಯ ಮಾಡ್ಕೊಡ್ತೀನಿ, ಬನ್ನಿ ಮನೆಗೆ. ಅದ್ರ ಜೊತೆಗೆ ಇನ್ನೂ ಎರಡು ಸೇರಿಸ್ಕೊಳ್ಳಿ. ವಾರದಲ್ಲಿ ಏಳು ದಿನ ಅಲ್ವಾ ಇರೋದು, ದಿನ ಮಜವಾಗಿ ಊಟ ಮಾಡ್ಬೋದು ಅಲ್ವಾ?
ಅಬ್ಬಬ್ಬಬ್ಬ ಲ್ಯಾಟ್ರಿ.